Hello everyone, welcome back to Sahana Kishore vlog. ನಾನಿವತ್ತು ವ್ಲಾಗಲ್ಲಿ ನಿಮಗೆ ಸಿಂಪಲಾಗಿ ಒಂದು ಗ್ರೀನ್ ಚಿಕನ್ ಯಾವ ರೀತಿ ಮಾಡೋದಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇದನ್ನು ಚಪಾತಿ ಪೂರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಮುದ್ದೆನೂ ಕೂಡ ಊಟ ಮಾಡ್ಬೋದು. ಅಥವಾ ಡ್ರೈ ಫ್ರೈ ಥರ ಏನಾದರೂ ಮಾಡ್ಕೋತೀವಿ ಅಂದರೆ ರಸಮ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಚಿಕನ್ ಆಲ್ರೆಡಿ ತೊಳೆದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಸಾಲ್ಟನ್ನ ಹಾಕಿ ಸುಂಡೋದಕ್ಕೆ ಅಂತ ಇಟ್ಟಿದ್ದೀನಿ. ಇಲ್ಲಿ ಜಾರಿಗೆ ಒಂದು ಸ್ವಲ್ಪ ಕಾಯಿ ತುರಿ, ಅಂದರೆ ಒಂದೇ ಒಂದು ಸ್ವಲ್ಪ ಹಾಕೋಬೇಕು, ಜಾಸ್ತಿ ಕಾಯಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಹಾಗೆ ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ನೀವು ಸ್ವಲ್ಪ ಜಾಸ್ತಿನೇ ಹಾಕಿ, ಶುಂಠಿನ ಸ್ವಲ್ಪ ಕಮ್ಮಿ ಹಾಕಬೇಕು. ಯಾವುದೇ ಒಂದು ನೀವು ಮಸಾಲೆ ಐಟಮ್ ಮಾಡಿದಾಗ ಶುಂಠಿ ಸ್ವಲ್ಪ ಕಮ್ಮಿನೇ ಇರಲಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಪುದೀನ ಸೊಪ್ಪಲ್ಲಿ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ಹಾಕ್ತಾಯಿದ್ದೀನಿ. ಮಾಮೂಲಿ ನೀವು ಚಾಪ್ಸ್ಗೆ ಯಾವ ರೀತಿ ಹಾಕ್ತೀರೋ ಅದೇ ಥರನೇ ಹಾಕೋಬೇಕು. ಗ್ರೀನ್ ಚಾಪ್ಸ್ ಯಾವ ಥರ ಮಾಡ್ತಾರೋ ಅದೇ ಥರನೇ. ಬಟ್ ಇದಕ್ಕೆ ಸ್ವಲ್ಪ ಕಾಯಿ ಮತ್ತು ಚಕ್ಕೆ, ಲವಂಗ ಎಲ್ಲ ಜಾಸ್ತಿ ಹಾಕೋಕ್ಕೆ ಹೋಗ್ಬಾರ್ದು. ಹಾಗೆ ಹಸಿಮೆಣ್ಸಿಕಾಯಿ ಮತ್ತು ಸ್ವಲ್ಪ ಮೆಣಸನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಹಸಿಮೆಣ್ಸಿಕಾಯಿ ಕೂಡ ತೊಳೆದು ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಚಕ್ಕೆ, ಲವಂಗ. ಆಮೇಲೆ ಯಾವುದೇ ಒಂದು ಮಸಾಲೆ ಪದಾರ್ಥ ಮಾಡುವಾಗ ಚಕ್ಕೆನ ಕಮ್ಮಿ ಮಾಡಿ ಲವಂಗನ ಜಾಸ್ತಿ ಹಾಕಿ, ಆವಾಗ ಟೇಸ್ಟ್ ಚೆನ್ನಾಗೂ ಇರುತ್ತೆ. ಸ್ವಲ್ಪ ಎದೆ ಉರಿಯೋದು ಮತ್ತು ಜಾಸ್ತಿ ಮಸಾಲೆ ಅನಿಸೋದು ಆ ಥರ ಏನೂ ಆಗೋದಿಲ್ಲ. ಚಕ್ಕೆನ ಜಾಸ್ತಿ ಹಾಕಿದಷ್ಟು ಕೂಡ ಮಸಾಲೆ ಜಾಸ್ತಿ ಅಂತ ಅನಿಸುತ್ತೆ. ಲವಂಗನ ಸ್ವಲ್ಪ ಜಾಸ್ತಿ ಹಾಕಿ ಚಕ್ಕೆನ ಸ್ವಲ್ಪ ಕಮ್ಮಿ ಮಾಡಿ. ಹಾಗೆ ಮೆಣಸು ಕೂಡ ನೋಡಿ, ಕ್ವಾಂಟಿಟಿ ಏನಾದರೂ ಬೇಕು ಅಂತ ಹೇಳಿದ್ರೆ ನಾನು ಅಂದಾಜು ಮೇಲೆ ಹಾಕ್ತಾಯಿದ್ದೀನಿ. ಏಕೆಂದರೆ ಖಾರ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಮೆಣಸನ್ನ ಹಾಕ್ಕೊಳ್ಳಿ, ಅಥವಾ ಕಮ್ಮಿ ಬೇಕು ಅನ್ನೋರು ಒಂದು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ನೀವು ಗೋಡಂಬಿನೂ ಕೂಡ ಹಾಕಿ, ತುಂಬ ಚೆನ್ನಾಗಿ ಅದು ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ಒಂಥರ ಗ್ರೇವಿನೂ ಕೂಡ ಟೇಸ್ಟಿಯಾಗಿರುತ್ತೆ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೆಳ್ಳುಳ್ಳಿನೂ ಕೂಡ ಅಷ್ಟೇ ನೋಡಿ, ನಾನು ಬೆಳ್ಳುಳ್ಳಿನ ತೊಳೆದಿನೇ ಹಾಕ್ಕೊಳ್ಳೋದು, ಏಕೆಂದರೆ ಮೇಲ್ಗಡೆ ಸಿಪ್ಪೆ ತೆಗ್ದಿರಲ್ವಲ್ಲ, ಅದರಿಂದ ಅದನ್ನು ಕೂಡ ತೊಳೆದು ಹಾಕ್ಕೊಂಡೆ. ಇಷ್ಟೇ ಇದು ಸಿಂಪಲ್ ಮಸಾಲೆ. ಇದಕ್ಕೆ ಕಾಯಿ ತುರಿ, ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಹಸಿಮೆಣ್ಸಿಕಾಯಿ ಇಷ್ಟನ್ನು ಕೂಡ ಹಾಕಿ ರುಬ್ಕೊತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟು ಈರುಳ್ಳಿನೂ ಕೂಡ ಒಂದು ಅರ್ಧ ಈರುಳ್ಳಿನೂ ಕೂಡ ಕಟ್ ಮಾಡಿ ಹಾಕ್ಕೊಂಡೆ, ಬಟ್ ಅದು ಸ್ಕಿಪ್ ಆಗಿಬಿಟ್ಟಿದೆ. ಅದನ್ನು ಕೂಡ ನೀವು ಈರುಳ್ಳಿನೂ ಕೂಡ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ತರ್ತರಿ ಇರಬಾರ್ದು, ಆದಷ್ಟು ಚೆನ್ನಾಗಿ ನುಣ್ಣಗಾಗೋ ಥರನೇ ಪೇಸ್ಟ್ ಮಾಡ್ಕೊಳ್ಳಿ. ತರ್ತರಿ ಇದ್ದರೆ ಅದು ನೀರು ಬಿಟ್ಕೊಂಡ್ಬಿಡುತ್ತೆ ಚಿಕನಲ್ಲಿ, ಅಷ್ಟೊಂದು ಚೆನ್ನಾಗಿ ಕ್ರೀಮಿ ಟೆಕ್ಸ್ಚರ್ ಥರ ಬರೋದಿಲ್ಲ. ಅದರಿಂದ ಈ ಥರ ನೋಡಿ, ಈ ಥರ ಫುಲ್ ನುಣ್ಣಗೆ ರುಬ್ಕೋಬೇಕು. ಮಾಮೂಲಿ ಚಿಕನ್ ಅಷ್ಟರಲ್ಲಿ ಸುಂಡಿತ್ತು.
ಇವಾಗ ಚಾಪ್ಸ್ ಹೆಂಗೆ ಮಾಡ್ತಾರೋ ಅದೇ ಥರನೇ ಇದು ಕೂಡ. ನಿಮಗೆ ಒಂದು ಸ್ವಲ್ಪ ಗ್ರೇವಿ ಥರ ಬೇಕು ಅಂದರೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಆ ಥರ ಡ್ರೈ ಫ್ರೈ ಥರನೇ ಮಾಡ್ಕೋತೀವಿ ಅನ್ನೋರು ಒಂದು ಸ್ವಲ್ಪ ಖಾರ ಕಮ್ಮಿ ಮಾಡಿಬಿಟ್ಟು ಸೇಮ್ ಮಸಾಲೆನೇ ಹಾಕಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಫುಲ್ಲು ಗ್ರೀನ್ ಕಲರ್ ಬಂದಿರುತ್ತೆ. ಹಾಗೆ ಇನ್ನೂ ಒಂದು ಐಡಿಯಾ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದೇನು ಅಂತ ಬೇಕಾದ್ರೆ ಇವಾಗಲೇ ಹೇಳ್ತೀನಿ. ಸೇಮ್ ಇದನ್ನೇ ಡ್ರೈ ಫ್ರೈ ಥರ ಮಾಡಿಬಿಟ್ಟು ಕಬಾಬ್, ಗ್ರೀನ್ ಕಬಾಬು ಮಾಡ್ತಾರೆ ಗೊತ್ತಾ, ಅದನ್ನು ಕೂಡ ನೀವು ಮಾಡ್ಕೋಬೋದು. ಸೇಮ್ ಮಸಾಲೆನೇ ಯೂಸ್ ಮಾಡಿ ಚಿಕನ್ನ ಆ ಒಂದು ಮಸಾಲೆಯಲ್ಲಿ ಮಿಕ್ಸ್ ಮಾಡಿ ಯಾವ ರೀತಿ ನಾವು ಕಬಾಬ್ನ ಕಲಸಿ ಇಟ್ಕೋತೀವೋ ಅದೇ ಥರನೇ ಇದನ್ನು ಕೂಡ ಕಲಸಿ ಇಟ್ಕೊಂಡು ನೀವು ಕಬಾಬ್ ಕೂಡ ಮಾಡ್ಕೋಬೋದು. ಬಟ್ ಇದ್ರ ಜೊತೆಗೆ ಇದೇ ಸೇಮ್ ಮಸಾಲೆಗೆ ನೀವು ಲೆಮೆನು ಮತ್ತು ಸಾಲ್ಟು ಎರಡನ್ನೂ ಕೂಡ ಹಾಕಿ ರುಬ್ಕೋಬೇಕು ಅಷ್ಟೇ. ಆವಾಗ ಗ್ರೀನ್ ಕಬಾಬ್ ಆಗುತ್ತೆ. ಅದು ಕೂಡ ಅಷ್ಟೇ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತು ಗ್ರೇವಿ ಥರ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಅದನ್ನು ಕೂಡ ಒಂದ್ಸಲ ಟ್ರೈ ಮಾಡ್ತೀನಿ ನೋಡಿ. ಅದನ್ನು ಆಲ್ರೆಡಿ ನಾನು ಟ್ರೈ ಮಾಡಿರೋದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ಒಂದ್ಸಲ ಬೇಕಾದ್ರೆ ಟ್ರೈ ಮಾಡಿ. ನಾನು ಬೇಕಾದ್ರೆ ಟ್ರೈ ಮಾಡುವಾಗ ಅದನ್ನು ಒಂದು ಸತಿ ವೀಡಿಯೋನ ಶೇರ್ ಮಾಡ್ತೀನಿ ನೋಡಿ. ಈ ರೀತಿ ಆಗುತ್ತೆ. ಇದು ಇನ್ನೂ ಚೆನ್ನಾಗಿ ಬೇಯಬೇಕು, ಮಸಾಲೆದೆಲ್ಲ ಹಸಿ ವಾಸನೆ ಹೋಗಿ ಎಣ್ಣೆ ಬಿಟ್ಕೋಬೇಕು. ಅಲ್ಲಿವರೆಗೂ ಕೂಡ ನಾವು ಚೆನ್ನಾಗಿ ಅದನ್ನು ಬೇಯಿಸಬೇಕು. ಹಾಗೆಯೇ ಪಕ್ಕದಲ್ಲೇ ಮಟನ್ ಸಾಂಬಾರು ಕೂಡ ರೆಡಿ ಆಗ್ತಿತ್ತು. ಮಟನ್ ಸಾಂಬಾರು ರೆಸಿಪಿನ ಶೂಟ್ ಮಾಡ್ಕೊಳ್ಳೋದು ಮಿಸ್ ಆಯಿತು, ಅದರಿಂದ ಮಾಡ್ಕೊಂಡಿಲ್ಲ, ಸ್ವಲ್ಪ ಟೈಮ್ ಬೇರೆ ಆಗ್ಬಿಟ್ಟಿತ್ತು. ನೆಕ್ಸ್ಟ್ ಟೈಮ್ ಬೇಕಾದ್ರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಇಲ್ಲಂತೂ ಮಟನ್ ತುಂಬ ಚೆನ್ನಾಗಿ ಸಿಗುತ್ತೆ. ಜಾಸ್ತಿ ಚರ್ಬಿ ಆಗಿರ್ಬೋದು, ಹಾಗೆ ಬಲ್ತಿರೋದಾಗಿರ್ಬೋದು, ಆ ಥರ ಇರೋದಿಲ್ಲ. ಇಲ್ಲಿ ಮಟನ್ ತುಂಬ ಚೆನ್ನಾಗಿ ಸಿಗುತ್ತೆ ನೋಡಿ. ಈ ರೀತಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗುತ್ತೆ ಅಂತ. ಆಗ ಲಾಸ್ಟಲ್ಲಿ ನೀವು ಲೆಮನ್ನ ಈ ರೀತಿ ಆಫ್ ಮಾಡಿಬಿಟ್ಟು, ಸ್ಟವ್ನ ಆಫ್ ಮಾಡಿಬಿಟ್ಟು ಲೆಮನ್ನ ಈ ರೀತಿ ಹಿಂಡಬೇಕು. ಆವಾಗ ತುಂಬ ಚೆನ್ನಾಗಿರೋಂಥ ಟೇಸ್ಟ್ ಬರುತ್ತೆ ಅಂಥೇಳಿ ಈ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಲಾಗ್ ಇಷ್ಟ ಆಯಿತು ಅನ್ನೋರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದವರು ಕೂಡ ಮಾಡಿ. Thank you.